ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ತಮ್ಮ ವಾಸವನ್ನ ನಿರ್ವಹಿಸಿದಂತಹ ಗೌತಮಿ ಜಾಧವ್ ಅವರು ಇವತ್ತು ಅನಂತಾಡಿಯ ಧನರಾಜ್ ಆಚಾರ್ಯ ಅವರ ಮನೆಗೆ ಬಂದಿದ್ದಾರೆ. ಗೌತಮಿ ಅಂತ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಆಯಿತು. ಯಾಕಂತ ಹೇಳಿದರೆ ನಿಮ್ಮನ್ನು ನಾವು ಸತ್ಯ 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 ಆಗಿ ಸತ್ಯ ಧಾರಾವಾಹಿಯ ಮೂಲಕ ಇಡೀ ಕರ್ನಾಟಕದ ಮನವನ್ನು ಗೆದ್ದಿದ್ದೀರಿ ಆ ಒಂದು ಪಾತ್ರದ ಮೂಲಕ.
ಬಹುದೇನೋ ನೋಡ್ತಿರೋರಿಗೆ, ಆದ್ರೆ ಒಳಗಿರೋರಿಗೆ ಸಣ್ಣ ಸಣ್ಣ ವಿಷಯನೂ ಕಷ್ಟ ಅನ್ನಿಸ್ಲಿಕ್ಕೆ ಶುರು ಆಗುತ್ತೆ. Because ನಮ್ಮವರಿಂದ ನಾವು ದೂರ ಇರ್ತೀವಿ.
ಒಂದೊಂದು ಟೈಮಿಗೆ ನಂಗೆ ಅನ್ಸಿದ್ದಿದೆ, ಇವ್ರಿಗೆ ಅನ್ಸಿದೆ, ಯಾವ ಸಾಕಪ್ಪ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ನಮಗೆ ಅನ್ಸೋದಿದೆ ಆ ಒಂದು ಟೈಮಲ್ಲಿ.
ಹೊರಗೆ ಬರ್ಬೇಕಂದ್ರೆ ನಾನು ಬರ್ತೀನಿ, ನನ್ನ ಹಿಂದೆ ಇವ್ರು ಬರ್ತಾರೆ. ನಮ್ದು ಕನೆಕ್ಷನ್ ಹಿಂಗೆ ಇದೆ ಆ್ಯಕ್ಚುಲಿ.
ಕನೆಕ್ಷನ್ ಆಗಿ.
ಫ್ಯಾಮಿಲಿ ರೌಂಡಲ್ಲಿ ಅವ್ರು ಬಂದು ನೋಡಿ, ಅದು ಬರೀ ನೋಡೋದಕ್ಕೆ ಮಾತ್ರ ಸೀಮಿತ ಆಗಿತ್ತು, ಮಾತಾಡೋದಕ್ಕಾಗಿರ್ಲಿಲ್ಲ. ಸೊ ಯಾವತ್ತಾದ್ರೂ ಒಂದಿನ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದೆ. ಇವತ್ತು ಆ ಒಳ್ಳೆ ಗಳಿಗೆ ಬಂದಿದೆ.
ನಮ್ಮ ನ್ಯೂಸಿನ ಎಲ್ಲ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರ. ನಾನು ಮೌನೇಶ್ ವಿಶ್ವಕರ್ಮ. ಇವತ್ತು ನಾವು ಮತ್ತೆ ಕಮಲಜ್ಜಿ ಅವರ ಪುಳ್ಳಿ, ತಮಗೆಲ್ಲ ಗೊತ್ತಿರುವಂಥ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಮನೆಗೆದ್ದಿರುವಂತಹ ಧನರಾಜ್ ಅನಂತಾಡಿ, ಧನರಾಜ್ ಆಚಾರ್ಯ ಅವರ ಮನೆಗೆ ಬಂದಿದ್ದೇವೆ. ಯಾಕಂತ ಹೇಳಿದರೆ ಧನರಾಜ್ ಆಚಾರ್ಯ ಅವರ ಮನೆಗೆ ಇವತ್ತೊಬ್ಬರು ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ಮತ್ಯಾರೂ ಅಲ್ಲ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೌತಮಿ ಜಾಧವ್ ಅವರು. ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ತಮ್ಮ ವಾಸವನ್ನು ನಿರ್ವಹಿಸಿದಂತಹ ಗೌತಮಿ ಜಾಧವ್ ಅವರು ಇವತ್ತು ಅನಂತಾಡಿಯ ಧನರಾಜ್ ಆಚಾರ್ಯ ಅವರ ಮನೆಗೆ ಬಂದಿದ್ದಾರೆ. ಬನ್ನಿ, ಅವರ ಜೊತೆ ಒಂದಿಷ್ಟು ಹೊತ್ತು ಮಾತಾಡೋಣ. ನಮಸ್ತೆ ಮೇಡಮ್. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮನ್ನು ನಾವು ಆರಂಭದ ಆರಂಭಿಕವಾಗಿ ನೋಡುವಾಗ ನಮಗೆ ಸತ್ಯ ಧಾರಾವಾಹಿ ಮುಗಿತಾ ಇತ್ತಷ್ಟೇ. ಮುಗಿದು ನಿಮ್ಮನ್ನು ಸತ್ಯ ಧಾರಾವಾಹಿಯಲ್ಲಿ ನಿಮ್ಮನ್ನು ನಾವು ಕಂಡುಕೊಂಡ ರೀತಿ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮನ್ನು ನಮಗೆ ತೋರಿಸಿದಂಥ ರೀತಿ ನೋಡುವಾಗ ನಮಗೆ ಏನೋ ಒಂದು ತುಂಬ ಡಿಫ್ರೆನ್ಸ್ ಕಾಣ್ತಾ ಇತ್ತು. ಅದು ನಿಮ್ಮ ಹೇರ್ ಸ್ಟೈಲಿಂದ ತೊಡಗಿರ್ಬೋದು ಬಹುಶಃ. ಆ ಒಂದು ನಿಮ್ಮನ್ನು ಆರಂಭಿಕವಾಗಿ ನಾವು ಗೌತಮಿ ಅಂತ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಆಯಿತು. ಯಾಕಂತ ಹೇಳಿದರೆ ನಿಮ್ಮನ್ನು ನಾವು ಸತ್ಯ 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 ಆಗಿ ಸತ್ಯ ಧಾರಾವಾಹಿಯ ಮೂಲಕ ಇಡೀ ಕರ್ನಾಟಕದ ಮನವನ್ನು ಗೆದ್ದಿದ್ದೀರಿ ಆ ಒಂದು ಪಾತ್ರದ ಮೂಲಕ. ಬಹುಶಃ ನಿಮಗೆ ಬಿಗ್ ಬಾಸ್ ಮನೆಯ ಅನುಭವಗಳು ಏನಾಯಿತು, ಹೇಗಿತ್ತು ಅನ್ನುವುದನ್ನು ಸ್ವಲ್ಪ ಹೇಳ್ತೀರಾ?
ನನ್ನ ಅದೇ ನೋಡಿದ ತಕ್ಷಣ ನನ್ನನ್ನು ಆ ಸೀರಿಯಲ್ನಲ್ಲಿ ನೋಡಿರೋದಕ್ಕೆ ಎಲ್ಲರಿಗೂ ಅದು ಅಂದರೆ ಸರ್ಪ್ರೈಸ್ ಆಗುತ್ತೆ, ಅಥವಾ ನಾನು ಹಾಗೆ ಇರ್ತೀನೇನೋ ಅನ್ನುವಂಥ ಕುತೂಹಲ ಇತ್ತು ಅಂತ ಕಾಣುತ್ತೆ. ಸೀರಿಯಲ್ನಲ್ಲಿ ನನ್ನನ್ನು ಹಾಗೆ ತೋರಿಸಿದ್ರು, ಆದರೆ ಗೌತಮಿ ಆ ಪಾತ್ರ ಮಾಡ್ತಿದ್ದಂಥ ಗೌತಮಿ ಹೇಗಿದ್ಲು ಅನ್ನೋದನ್ನ ಬಿಗ್ ಬಾಸ್ ಮನೇಲಿ ಹೇಗೆ ನೋಡಿದಿರೋ ಅದೇ ರೀತಿ ಗೌತಮಿ ಯಾವಾಗಲೂ ಇರೋ ಅಂಥದ್ದು. ಅದು ನಂಗೊಂದು ಪಾತ್ರ ಆಗಿತ್ತು. ಇದು ಗೌತಮಿ, ನಿಜವಾಗ್ಲೂ ಗೌತಮಿ. ಅಲ್ಲಿ ಏನು ನೂರ ಹನ್ನೊಂದು ದಿನ ಇದ್ದೆ, ಅದು ಆ್ಯಕ್ಚುಲ್ ಗೌತಮಿ ಇದ್ದಿದ್ದು. ಆ, ಅಲ್ಲಿ ಎಕ್ಸ್ಪೀರಿಯನ್ಸ್ ಗೌತಮಿಗೆ ತುಂಬ ಖುಷಿಯಾಗಿದೆ. ಒಂದು ಕಂಪ್ಲೀಟ್ ಏನು ಹೇಳೋದು, ಅದೊಂದು ನಾವು ಬೇಕು ಅಂದ್ರೂ ಸಿಗದೆ ಇರೋವಂಥ ಎಕ್ಸ್ಪೀರಿಯನ್ಸು. ಇಲ್ಲಿ ನಮ್ಮ ಪ್ರಾಕ್ಟಿಕಲ್ ವರ್ಲ್ಡಲ್ಲಿ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಟಾಸ್ಕ್ಗಳಾಗಿರ್ಬೋದು ಅಥವಾ ಹದಿನೇಳು ಬೇರೆ ಬೇರೆ ಮನಸ್ಥಿತಿ ಇರುವಂಥ ವ್ಯಕ್ತಿಗಳ ಜೊತೆ ಜೀವಿಸೋದಾಗಿರ್ಬಹುದು, ನಮ್ಮ ಪ್ರತಿಯೊಂದು ಕೆಲಸ ಹಂಚ್ಕೊಂಡು ಮಾಡೋದಾಗಿರ್ಬೋದು, ಜಗಳ ಆದರೆ ಮತ್ತೆ ಸರಿ ಮಾಡ್ಕೊಳ್ಳೋದಾಗಿರ್ಬಹುದು, ಇದೆಲ್ಲವೂ ಆ ಮನೆ ಮಾತ್ರ ಕೊಡೋದಕ್ಕೆ ಸಾಧ್ಯ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಕೂಡ ಸತ್ಯ ಧಾರಾವಾಹಿಯಲ್ಲಿ ಅಥವಾ ಒಂದು ಧಾರಾವಾಹಿ ಅಥವಾ ಸಿನಿಮಾ ಏನೇ ಇದ್ರಿ ಅದರಲ್ಲಿ ಒಂದು ಸ್ಕ್ರಿಪ್ಟ್ ಇರುತ್ತೆ. ಆದರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ನೀವೀಗ ಹೇಳಿದ ಹಾಗೆ ಹದಿನೇಳು ಬೇರೆ ಬೇರೆ ಮನಸ್ಥಿತಿಗಳ ನಡುವೆ ಒಂದು ಗೆಲ್ಲುವುದಕ್ಕಾಗಿ ನಾವು ಬ ಜೀವಿಸುವಂಥದ್ದು ಅದು ಒಂದು ಬಹಳ ಕಷ್ಟಕರ.
ಹೌದು.
ಅದನ್ನು ನೀವು ಬಹಳ ಜಾಣ್ಮೆಯಿಂದ ಮತ್ತು ವಿಶೇಷವಾಗಿ ನೀವು ಕರ್ನಾಟಕಕ್ಕೆ ಕಂಡದ್ದು ಏನು ಅಂತ ಹೇಳಿದರೆ ಒಂದು ಪಾಸಿಟಿವ್ ಗೌತಮಿಯಾಗಿ. ಬಹುಶಃ ಈಗ ನಾನು ನಿಜವಾಗಿ ಹೇಳ್ತಾ ಇದ್ದೇನೆ, ಒಂದು ಪಾಸಿಟಿವ್ ಮೈಂಡ್ ಎಲ್ಲರಲ್ಲೂ ಕಡಿಮೆ ಆಗ್ತಾ ಇದೆ, ಅದು ಬೇರೆ ಬೇರೆ ಕಾರಣಗಳಿಂದ. ಬಹುಶಃ ಆ ಒಂದು ಸಂದರ್ಭದಲ್ಲಿ ನೀವು ಬಿಗ್ ಬಾಸ್ ಮನೆಯಲ್ಲಿ ಆ ಪಾಸಿಟಿವ್ ಅಂದರೆ ಧನಾತ್ಮಕ ಚಿಂತನೆ ನಮ್ಮಲ್ಲಿ ಬೇಕು ಅನ್ನುವಂಥ ಒಂದು ಸಂದೇಶವನ್ನು ನಿಮ್ಮ ಗೌತಮಿಯ ಮೂಲಕ ನೀವು ನೀಡಿದ್ದೀರಿ.
ಹ್ಮ್ ಹೌದು.
ಅದು ಪಾಸಿಟಿವ್ ಅನ್ನುವಂಥದ್ದು ನಿಮ್ಮ ಬಾಲ್ಯದಿಂದಲೇ ನೀವು ಮೈಗೂಡಿಸಿಕೊಂಡದ್ದ ಅಥವಾ ಈ ಬಿಗ್ ಬಾಸ್ ಮನೆಗಾಗಿ ಅಥವಾ ನಿಮ್ಮ ಆ ಸತ್ಯ ಪಾತ್ರಕ್ಕಾಗಿ ನೀವು ಮೈಗೂಡಿಸಿಕೊಂಡದ್ದ ಅಂತ ಸ್ವಲ್ಪ ಹೇಳ್ಬೋದಾ?
ಹಾ. <laughs> ಇಲ್ಲ, ಹಾಗೆ ನೋಡಿದ್ರೆ ನಂಗೆ ಮುಂಚೆ ಎಲ್ಲ ಬಹಳ ಸಿಟ್ಟು ಅಥವಾ ಅಷ್ಟೆಲ್ಲ ಯೋಚನೆ ಮಾಡಿ ಕೆಲಸ ಮಾಡ್ತಿದ್ದವಳಲ್ಲ ನಾನು. ನಾನು ಯಾವಾಗ ಅಂದ್ರೆ ಆಧ್ಯಾತ್ಮದ ಕಡೆ ಅಥವಾ ದೇವ್ರನ್ನ ಅಥವಾ ನನ್ನ ಜೀವನದಲ್ಲಿ ಒಬ್ರು ಗುರುಗಳು ಅಂತ ಯಾವಾಗ ಬರೋದಕ್ಕೆ ಶುರು ಆದ್ರು, ಅವರ ಥಾಟ್ಸ್ ಅಥವಾ ಅವರ ಮಾತುಗಳನ್ನ ನಾನು ಯಾವಾಗ ಫಾಲೋ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಪ್ರತಿಯೊಂದು ಅಂದ್ರೆ ಜೀವನ ಅಂದ್ರೆ ಕಷ್ಟ ಅಥವಾ ನೆಗೆಟಿವ್ಸ್ ಅಥವಾ ಬಹಳಷ್ಟು ಇದ್ದಿದ್ದೆ, ಆ, ಅದನ್ನ ಹೇಗೆ ಪಾಸಿಟಿವ್ ಆಗಿ ಫೇಸ್ ಮಾಡಬಹುದು ಅನ್ನೋದನ್ನ ಒಂದು ಹತ್ತತ್ರ ಒಂಬತ್ತು ವರ್ಷದಿಂದ ನಾನು ಕಲ್ತ್ಕೊಂಡು ಬಂದಿರೋವಂಥದ್ದು, ಪ್ರಾಕ್ಟೀಸ್ ಮಾಡಿರೋವಂಥದ್ದು. ಅಶ್ ಅಷ್ಟು ವರ್ಷ ಇದ್ದಿದ್ರಿಂದ ಅದು ಬಿಗ್ ಬಾಸ್ ಮನೆಯಲ್ಲಿ ಏನೇ ಕಷ್ಟ ಬಂದ್ರು ಡೆಫಿನೆಟ್ಲಿ ಫಾರ್ ಎವ್ರಿ ಒನ್, ಧನರಾಜ್ಗಾಗಿರ್ಬೋದು ಅಥವಾ ಯಾರಿಗೆ, ಬಿಗ್ ಬಾಸ್ ಜರ್ನಿ ಈಸಿ ಇಲ್ಲ. ಅದು ನೋಡಿದಾಗ ಅದೊಂದು ಎಂಟರ್ಟೈನ್ಮೆಂಟ್ ಅಥವಾ ಅದೊಂದು ಶೋ ಥರ ಅನ್ನಿಸ್ಬೋದೇನೋ ನೋಡ್ತಿರೋರ್ಗೆ, ಆದರೆ ಒಳಗಿರೋರ್ಗೆ ಆ, ಸಣ್ಣ ಸಣ್ಣ ವಿಷಯನೂ ಕಷ್ಟ ಅನ್ನಿಸ್ಲಿಕ್ಕೆ ಶುರು ಆಗುತ್ತೆ. Because ನಮ್ಮವರಿಂದ ನಾವು ದೂರ ಇರ್ತೀವಿ, ಅಲ್ಲಿ ಎಲ್ಲ ಕಾಂಪಿಟೇಷನ್ ಆಗಿರುತ್ತೆ, ಮನಸ್ಥಿತಿ ಬೇರೆ ಥರ ಇರುತ್ತೆ. ಆ ಮನಸ್ಥಿತಿನಲ್ಲಿ ಪಾಸಿಟಿವ್ ಆಗಿರೋ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನನ್ನ ಜೀವನದಲ್ಲಿ ಆ ಪಾಸಿಟಿವ್ ಆಗಿರೋದು ನಾನು ಬಹಳಷ್ಟು ವರ್ಷದಿಂದ ಕಲ್ತಿರೋ ಅಂಥದ್ದು. ಅಲ್ಲಿ ಆ ಮನೆಯಲ್ಲಿ ತುಂಬಾ ಹೆಲ್ಪ್ ಆಯ್ತು.
ನಾನು ಮಾತಾಡ್ತೀನಿ, ಇಲ್ಲ ಸುಮ್ಮನೆ ಹೇಳಿದಾಗೆ
ಖಂಡಿತ ಹೇಳಿ.
<laughs>
ಯಾಕಂತ ಹೇಳಿದ್ರೆ ಧನರಾಜ್ ಆಚಾರ್ಯ ಧನ ಅಂದ್ರೆ ಧನಾತ್ಮಕ ಚಿಂತನೆ ಹೇಳಿ.
ಆ. <laughs>
ಇಲ್ಲ, ಇವ್ರು ಹೇಳ್ದಾಗೆ ಅದು ಸಾಮಾನ್ಯ ಅಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋದು. ಈಗ ಹೊರಗಡೆ ಇದ್ರೆ ಏನಾದರೂ ಯಾರಿಂದಾದ್ರೂ ತೊಂದರೆ ಆದರೆ ಡಿಸ್ಟ್ರಾಕ್ಷನ್ ಇಂದ ಆಚೆ ಹೋಗೋದಕ್ಕೆ ಒಂದು ಸ್ಪೇಸ್ ಇದೆ. ಅಲ್ಲಿ ಆ ನಾಲ್ಕು ಗೋಡೆ ಮಧ್ಯನೇ ಇರಬೇಕು, ಏನೇ ಆದ್ರೂ ಹೆದರಿಸ್ಬೇಕು. ಒಂದೊಂದು ಟೈಮಿಗೆ ನಂಗೆ ಅನ್ಸಿದ್ದಿದೆ, ಇವ್ರಿಗೆ ಅನ್ಸಿದೆ, ಯಾವ ಸಾಕಪ್ಪ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ನಮಗೆ ಅನ್ಸೋದಿದೆ ಆ ಒಂದು ಟೈಮಲ್ಲಿ.
ಅದೇ ಆ ಸಿಚುವೇಶನ್ ಬಂದಾಗ ಅಲ್ಲಿ ಆಗಿರೋದನ್ನ ಫೇಸ್ ಮಾಡಿಕೊಂಡು ಅನುಭವಿಸ್ತೀವಿ. ಆಮೇಲೆ ಹೀಗೆ ಹೊರಗಡೆ ಬಂದಾಗ ಅದನ್ನೆಲ್ಲ ನೆನೆಸ್ಕೊಂಡು ಈ ಏನೆಲ್ಲ ಮಾಡಿದೀವಿ ಅಂತ ಅನ್ಸುತ್ತೆ.
ನಗು ಬರುತ್ತೆ ಈಗ. ಕರೆಕ್ಟ್.
ಅಂದರೆ ಅಲ್ಲಿ ಬರುವಂತಹ ಆ ಒಂದು ಸನ್ನಿವೇಶಗಳಿಗೆ ಈ ಒಂದು ಪಾಸಿಟಿವ್ ಮೈಂಡ್, ಅಂದರೆ ಧನಾತ್ಮಕ ಅಂತ ಏನೇ ಬಂದರೂ ಅದನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ಅದನ್ನು ಅಲ್ಲಿಗೆ ಬಿಡುವಂಥದ್ದನ್ನು ನಿಮಗೆ ಹೆಚ್ಚು ಆ ಒಂದು ಮಂತ್ರ, ಏನು ಪಾಸಿಟಿವ್ ಅನ್ನುವಂಥ ಮಂತ್ರ ನಿಮಗೆ ಹೆಚ್ಚು ಉಪಯೋಗಕ್ಕೆ ಬಂದಿದೆ ಅಂತ ನಾನು ಅಂದುಕೊಂಡಿದ್ದೇನೆ.
ಹ್ಮ್. ಹೌದು.
ಮತ್ತು ನೀವು ಮತ್ತು ಧನರಾಜ್ ಮತ್ತು ಹನುಮಂತು ಮತ್ತು ಮಂಜಣ್ಣ ಇವರೆಲ್ಲರೂ ಕೂಡ ನಾವು ಬಿಗ್ ಬಾಸ್ ನೋಡಿದ್ದೇವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಒಂದು ಹಂತದಲ್ಲಿ ಫೈನಲ್ ಪ್ರವೇಶಕ್ಕೆ ಹನುಮಂತು ಅವರಿಗೊಂದು ಚಾನ್ಸ್ ಕೊಟ್ಟರು ಬಿಗ್ ಬಾಸ್ ಫೈನಲ್.
ಹ್ಮ್ ಹ್ಮ್.
ಆಗ ನಮ್ಮ ನಿರೀಕ್ಷೆ ಏನು ಇತ್ತು ಅಂತ ಹೇಳಿದರೆ, ಒಂದು ಧನರಾಜನ್ನು ಕಳಿಸ್ಬೋದು ಅಥವಾ ನಿಮ್ಮನ್ನು ಕಳಿಸ್ಬೋದು ಅನ್ನುವಂಥದ್ದು ಇತ್ತು.
ಹಾ. ಹೌದು.
ಆ ಕ್ಷಣದಲ್ಲಿ ಅದು ಮತ್ತೊಬ್ಬರನ್ನು ಕಳಿಸಿದರು, ಬಹುಶಃ ಆಚೆ ಕಳಿಸಿದ್ರು.
ನಾವು ನಮ್ಮನ್ನ ಆಚೆ ಕಳಿಸ್
ಅದಕ್ಕೆ.
ಇಬ್ರು ಒಟ್ಟಿಗೆ ಆಚೆ.
ನಾವು ನಾನು ಈ ವಿಷಯ ಹೇಳಲೇಬೇಕು, ನಾವಿಬ್ರು ಆ, ಮನೆ ಒಳಗೆ ಹೋಗ್ಬೇಕಂದ್ರೆ ಮೊದಲು ಅವ್ರು ಹೋಗ್ತಾರೆ, ನೆಕ್ಸ್ಟ್ ನಾನು ಹೋಗ್ತೀನಿ, ಮೂರನೇ ಅವ್ರು ಅವ್ರಾಗಿರ್ತಾರೆ, ಧನರಾಜ್ ಆಗಿರ್ತಾರೆ, ನಾಲ್ಕನೇ ಅವಳು ನಾನಾಗಿರ್ತೀನಿ.
ಹೌದು,
ಹೊರಗೆ ಬರ್ಬೇಕಂದ್ರೆ ಆ, ನಾನ್ ಬರ್ತೀನಿ, ನಾನು ಹಿಂದೆ ಇವ್ರು ಬರ್ತಾರೆ. ನಮ್ದು ಕನೆಕ್ಷನ್ ಹಿಂಗೆ ಇದೆ ಆಕ್ಚುಲಿ.
ಕನೆಕ್ಷನ್ ಆಗಿ.